ರಾಜ್ಯದಲ್ಲಿ ಎರಡನೇ ಹಂತದ ಮತದಾನಕ್ಕೆ ಬಹಿರಂಗ ಪ್ರಚಾರ ಇವತ್ತು ಅಂತಿಮ ದಿನ. ಶಿವಮೊಗ್ಗದಲ್ಲಿ ಬಿಜೆಪಿ ಅಭ್ಯರ್ಥಿ ಭರ್ಜರಿ ಪ್ರಚಾರಕ್ಕೆ ಇಳಿದಿದ್ದಾರೆ. ಬಿಜೆಪಿ ಅಭ್ಯರ್ಥಿ ರಾಘವೇಂದ್ರ ರೋಡ್ ಶೋವನ್ನ ನಡೆಸಿದ್ದಾರೆ. ಶಾಸಕ ಚನ್ನಬಸಪ್ಪ ನೇತೃತ್ವದಲ್ಲಿ ಮತಯಾಚನೆ ನಡೀತಾ ಇದೆ. ಚಿತ್ರನಟಿ ಬಿಜೆಪಿ ನಾಯಕಿ ಶ್ರುತಿ ಕೂಡ ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದಾರೆ. ಮತದಾರರನ್ನ ಸೆಳೆಯಲು ಅಂತಿಮ ಕಸರತ್ತು ನಡೀತಾ ಇದೆ. ರಾಮಣ್ಣ ಶ್ರೇಷ್ಠಿ ಪಾರ್ಕ್ನಿಂದ ಗೋಪಿ ವೃತ್ತದವರೆಗೆ ರೋಡ್ ಶೋ. ಕಲಾ ತಂಡಗಳ ಜೊತೆ ಬಿಜೆಪಿ ರೋಡ್ ಶೋ ಕೂಡ ಸಾಕ್ತು.
ಬಿಜೆಪಿಯ ಅಭ್ಯರ್ಥಿಯಾಗಿ ನನ್ನ ಹೆಸರನ್ನ ಘೋಷಣೆ ಆದ ನಂತರ ಯೋಗ 18ನೇ ತಾರೀಕಿಗೆ ಗೌರವಾನ್ವಿತ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳು ಖುದ್ದಾಗಿ ಶಿವಮೊಗ್ಗ ಕ್ಷೇತ್ರಕ್ಕೆ ಬಂದು ಅವರು ಮಾಡಿದಂಥ ಅವರ ನೇತೃತ್ವದಲ್ಲಿ ನಡೆದಂಥ ಬಹಿರಂಗ ಸಭೆ ನಮ್ಮ ಕಾರ್ಯಕರ್ತರಿಗೆ ಇನ್ನೂ ಹೆಚ್ಚಿನ ಒಂದು ಉತ್ಸಾಹ ಬರಲಿಕ್ಕೆ ಎಲ್ಲ ರೀತಿಯಂತ ಒಂದು ಮಾನದಂಡದಾಯಿತು. ಅಲ್ಲಿಂದ ಈಗಿನವರು ಕೂಡ ಹತ್ತತ್ರ ಸುಮಾರು 1.5 ತಿಂಗಳು 2 ತಿಂಗಳ ಹತ್ರ ಆಗ್ತಾ ಇದೆ. ಯಾರೊಬ್ಬರು ಕೂಡ ವಿಶ್ರಮಿಸದೆ ಬೂತ್ ಮಟ್ಟದಿಂದ ಹಿಡಿದು ಸಾಕಷ್ಟು ಶ್ರಮವನ್ನು ಹಾಕಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ಕೇವಲ 48 ಗಂಟೆಗಳು ಮಾತ್ರ ಉಳಿದಿದೆ. ಇವತ್ತು ಸಂಜೆ ಒಳಗೆ ನಾನು ಬಹಿರಂಗ ಪ್ರಚಾರವನ್ನು ನಾವೆಲ್ಲರೂ ಕೂಡ ಪೂರ್ಣಗೊಳಿಸಬೇಕಾಗಿದೆ. ಸೊ ಆ ದಿಕ್ಕಲ್ಲಿ ನಾವೆಲ್ಲರೂ ಕೂಡ ಇನ್ನು ಯಾರೇನು ಮಾತಾಡಿಸ್ಲಿಕ್ಕಾಗಿಲ್ಲ ಅವರು ಮಾತಾಡಿಸುವಂಥ ಒಂದು ಕೆಲಸ ಇವತ್ತು ಬೆಳಗ್ಗೆಯಿಂದ ಒಂದು 2-3 ಗ್ರಾಮಗಳಲ್ಲಿ ಬಹಿಷ್ಕಾರವನ್ನು ಮಾಡಿದ್ರು. ಬೆಳಗ್ಗೆ 7 ಗಂಟೆಗೆ ಹೊರಟು ಕೆಲವು ಸಮಸ್ಯೆಗಳಿದೆ ನಮ್ಮ ನಾರಾಯಣಪುರ ತಾಂಡದಲ್ಲಿ, ಅಲ್ಲೇನೋ ಬೇರೆ ವಿಚಾರಗಳಿತ್ತು, ಅವರು ಮಾತಾಡಿಸ್ಕೊಂಡು ಅಲ್ಲಿಂದ ಮುಂದೆ ಹಿಟ್ಟೂರು ಅಲ್ಲಿ ಲಿಫ್ಟ್ ಇರಿಗೇಷನ್ ಆಗಬೇಕು ಅಂತ ಒಂದು ಅಪೇಕ್ಷೆ ಇತ್ತು, ಅವರೆಲ್ಲ ಬಹಿಷ್ಕಾರ ಹಾಕಿದ್ರು. ಆ ಥರ ಬೆಳಗ್ಗೆಯಿಂದ 2-3 ಗ್ರಾಮಗಳನ್ನ ಭೇಟಿ ಮಾಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.